ತುಂಬಾ ಪ್ರೀತಿ ಕಾಳಜಿ ತೋರಿಸುವಂತ ವ್ಯಕ್ತಿ ನಿರ್ಲಕ್ಷ್ಯ ಮಾಡೋಕೆ ಏನ್ ಕಾರಣ? ಇದು ಎಷ್ಟೋ ಜನಗಳ ಪ್ರಶ್ನೆ. ತುಂಬಾ ರಿಲೇಶನ್ಶಿಪ್ ಅಲ್ಲಿ ಈ ಪ್ರಾಬ್ಲಮ್ ಬಂದೇ ಹೋಗುತ್ತೆ. ಕೆಲವರು ಕೂತು ಸರಿಪಡಿಸ್ಕೋತಾರೆ, ಇನ್ ಕೆಲವ್ರದ್ದು ಸರಿನೇ ಹೋಗಲ್ಲ. ರೀಸನ್ ತಿಳ್ಕೊಂಬರೋಣ. ಸೊ ಯಾಕೆ ಹಿಂಗ್ ನಡೆಯುತ್ತೆ, ಯಾಕೆ ಹಿಂಗ್ ಆಗತ್ತೆ ಅಂತ. ಓಕೆ, ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು Subscribe ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಈ ಪಾಯಿಂಟ್ಗಳು ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ಅದನ್ನ ಕ್ಲಾರಿಟಿ ಕೊಡಿ ನಿಮ್ಮ ಅನಿಸಿಕೆ ಮುಖಾಂತರ. ಓಕೆನಾ? ಫಸ್ಟ್ ಪಾಯಿಂಟ್ ನೋಡೋಣ, ಯಾಕೆ ನಿರ್ಲಕ್ಷ್ಯ ಮಾಡ್ತಾರೆ ಅಷ್ಟು ಕಾಳಜಿ ಮಾಡ್ತಕ್ಕಂಥ ವ್ಯಕ್ತಿಗಳು ಅಂತ ಹೇಳಿದ್ರೆ ನಿಮ್ಮಿಂದ ಹರ್ಟ್ ಆಗಿರ್ಬೇಕು. ಫಸ್ಟ್ ಇದನ್ನ ಕ್ಲಾರಿಟಿ ತಗೊಳ್ಳಿ. ಒಂದು ರಿಲೇಶನ್ಶಿಪ್ ಅಂತ ಬಂದಾಗ ಇಬ್ರು ಚೆನ್ನಾಗಿರ್ಬೇಕು, ಇಬ್ರು ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು, ಒಂದು ಕ್ಲಾರಿಟಿ ತುಂಬಾ ಚೆನ್ನಾಗಿರ್ಬೇಕು. ಇವೆರಡನ್ನೂ ಕೂಡ ನಾವು ಲೈಕ್ ಹ್ಯಾಂಡಲ್ ಮಾಡೋ ತರ ನಮ್ಗೆ ಗೊತ್ತಿರ್ಬೇಕು, ಅದು ಕೂಡ ಟ್ರೂ ಆಗಿ. ಈಗ ಎಲ್ಲೋ ಒಂದ್ ಕಡೆ ಅವರು ನಿರ್ಲಕ್ಷ್ಯ ಮಾಡ್ತಿದ್ರೆ ನಿಮ್ಮಿಂದ ಏನೋ ಬೇಸರ ಆಗಿರ್ಬೇಕು, ಕಲ್ಲು ಮನಸ್ಸು ಆಗಿ ಆಗಿದೆ ಅಂತ ನೀವು ಕನ್ಫರ್ಮ್ ಮಾಡ್ಕೊಬೇಕು ಅಂದ್ರೆ ಅವ್ರನ್ನ ಕೂರ್ಸ್ಕೊಂಡು ಕೇಳಿ, ಅಥವಾ ನೀವು ಚೆಕ್ ಮಾಡ್ಕೊಳ್ಳಿ. ನಾನೇನಾದ್ರು ಮಾತಾಡ್ಬಿಟ್ಟಿದ್ದೀನ, ಅದಕ್ಕೆ ಏನಾರು ಹಿಂಗೆ ಆಡ್ತಾವ್ರ ಅಥವಾ ಅದಕ್ಕೆ ಏನಾರು ಹಿಂಗೆ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ. ಒಂದ್ ರೀಸನ್. ನೆಕ್ಸ್ಟ್ ರೀಸನ್ ನೋಡೋಣ ಏನು ಅಂತ ಹೇಳಿದ್ರೆ, ನೀವು ಬೇಡನೂ ಕೂಡ ಆಗಿರ್ಬೋದು, ಇದು ಕಾರಣ ಇರುತ್ತೆ. ಬೇಡವಾಗಿರ್ಬೋದು, ನೀವು ಇಲ್ಲಿ ತನಕ ಬೇಕಾಗಿದ್ರಿ, ಅವಶ್ಯಕತೆ ಇತ್ತು, ಅವಶ್ಯಕತೆ ಮುಗಿತಾ ಬರ್ತಾ ಇದೆ ಅಂತ ಅನ್ಕೋತೀನಿ, ಮೋಸ್ಟ್ಲಿ ಎಲ್ಲೋ ಒಂದ್ ಕಡೆ ಅದಕ್ಕೆ ಬೇಡ ಆಗಿರಬಹುದು. ಅದನ್ನು ತಿಳ್ಕೊಳಕ್ ಟ್ರೈ ಮಾಡಿ. ಹೆಂಗೆ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ಬೇಡ ಆಗಿದ್ರೆ ಅದನ್ನ ತಿಳ್ಕೊಬೇಕಂದ್ರೆ ಏನ್ ಮಾಡ್ಬೇಕು ಅಂತ. ಬಟ್ ಬೇಡ ಆದಾಗ ಇನ್ನೇನ್ ಮಾಡ್ತಾರೆ ಅಲ್ಲಿ ನೋಡೋಣ. ಏನೋ ರೀಸನ್ ಕೊಡ್ತಾರೆ, ಅಥವಾ ನಿರ್ಲಕ್ಷ್ಯ ಮಾಡ್ತಾ ಬರ್ತಾರೆ, ಬ್ಲಾಕ್ ಲಿಸ್ಟಿಗೆ ಹಾಕ್ತಾರೆ, ಫೋನ್ ಕಾಲ್ ಕಡಿಮೆ ಮಾಡ್ತಾ ಬರ್ತಾರೆ, ಏನೋ ಒಂದ್ ಮಾಡ್ತಾರೆ ಬೇಡ ಆದಾಗ. ಇದು ಇಂಡೈರೆಕ್ಟ್ಲಿ ಹೇಳುವಂತ ವಿಚಾರಗಳು. ಓಕೆನಾ? Second point. Third point ಏನಿರ್ಬೋದು ನೋಡೋಣ. ಜೀವನದ ಮೇಲೆ ಬೇಸರ ಬಂದಿರ್ಬೋದು, ಇದು ಮ್ಯಾಟರ್ ಆಗತ್ತೆ. ಎಲ್ಲೋ ಒಂದ್ ಕಡೆ ಜೀವನದ ಮೇಲೆ ಬೇಸರ ಆಗ್ಬಿಟ್ರೆ, ಮೂಡ್ ಚೇಂಜ್ ಆಗ್ಬಿಟ್ರೆ ನೋಡಿ, ಇಂಟ್ರೆಸ್ಟ್ ಕಂಪ್ಲೀಟ್ಲಿ ಜೀವನದ ಮೇಲೆ ಇಲ್ಲ ಅಂತ ಹೇಳಿದ್ರೆ, ಬೇಸರನೇ ಬಂದ್ಬಿಟ್ರೆ ಯಾವ ಪ್ರೀತಿ ಬೇಡ, ಏನು ಬೇಡ, ಯಾವ ಜನನೂ ಬೇಡ, ಜಗತ್ತೇ ಬೇಡ, ಏನೂ ಬೇಡ. ಆ ಲೆಕ್ಕಕ್ಕೆ ಬಂದಾಗ ಅಲ್ಲಿ ತನಕ ಅವ್ರ ಮೆಂಟಾಲಿಟಿ ಫಿಕ್ಸ್ ಆದಾಗ, ಮೆಂಟಲಿ ಫಿಟ್ ಆದಾಗ ಹಂಡ್ರೆಡ್ ಪರ್ಸೆಂಟ್ ಅನ್ಸುತ್ತೆ ಎಲ್ಲೋ ಒಂದ್ ಕಡೆ ಯಾವ್ದು ಬೇಡ ಜೀವನಕ್ಕೆ, ಸಾಕು ಇಲ್ಲಿ ನಿಲ್ಸ್ಬಿಡೋಣ, ಯಾರ ಸಹವಾಸ ಬೇಡ, ಮಂಕಾಗ್ಬಿಡ್ತಾರೆ. ಯಾವ್ದ್ರ ಮೇಲೂ ಇಂಟ್ರೆಸ್ಟ್ ಬರ್ತಾ ಇರಲ್ಲ. ನೀವು ಅಂತೀರಾ, ಬಟ್ ಬರ್ಸಕ್ ಟ್ರೈ ಮಾಡ್ತೀರಾ, ಅವರು ಅವ್ರ ಮೈಂಡಲ್ಲಿ ಏನ್ ಓಡ್ತಾ ಇದೆ ಅದನ್ನ ಎಲ್ಲೋ ಒಂದ್ ಕಡೆ ಹೇಳ್ದಾಗ ಗೊತ್ತಾಗತ್ತೆ, ಬಿಟ್ರೆ ಏನೂ ಗೊತ್ತಾಗಕ್ ಸಾಧ್ಯ ಇಲ್ಲ. ಈ ಕಾರಣಕ್ಕೂ ಹಂಗ್ ನಡೀತಾ ಇರ್ಬೋದು, ಹಂಗ ಆಗ್ಬೋದು. This is also reason. Okay, so next point ಏನು, ಇನ್ಯಾರೋ ಸಿಕ್ಕಿರ್ಬೇಕು, ಇದು ಕೂಡ ಪ್ಲಸ್. ಎಷ್ಟೋ ರಿಲೇಶನ್ಶಿಪ್ ಅಲ್ಲಿ ಇದು ಮೇ ಲಾಸ್ಟ್ ಪಾಯಿಂಟ್ ಹೈಲೈಟ್ ಇರುವಂತದ್ದು. ಇನ್ಯಾರೋ ಸಿಕ್ಕಾಗ ಏನ್ ಮಾಡ್ತಾರೆ, ನಿಮಗೆ ಅವಾಯ್ಡ್ ಮಾಡ್ಬೇಕಲ್ಲ, ಇಲ್ಲಾಂದ್ರೆ ಅಲ್ಲಿ ಸಿಕ್ಕ ಹಾಕೊಳ್ತಾರೆ ಸರ್ ನೋ, ಅಥವಾ ಅಲ್ಲಿ ಗಲಾಟೆಗಳಾಗತ್ತೆ. ಸೊ ಅವನ ಕಾರಣಕ್ಕೆ ನಿಮ್ಮನ್ನು ಕೂಡ ಅವಾಯ್ಡ್ ಮಾಡ್ ಮಾಡ್ಬ ಮಾಡ್ಬೇಕಾಗತ್ತೆ, ಮಾಡ್ತಾರೆ. ಸೊ ಈ ರೀಸನ್ಗೂ ಕೂಡ ನಡೀತಾ ಇರತ್ತೆ. ಏನಕ್ಕೆ ಅಷ್ಟು ಕಾಳಜಿ ಪ್ರೀತಿ ಮಾಡ್ತಾರ ಅಂತ ಹೇಳಿದ್ರೆ, ಈಗ ಸಡನ್ಲಿ ಎಲ್ಲೋ ಒಂದ್ ಕಡೆ ನಿಮ್ಮ ನಿರ್ಲಕ್ಷ್ಯ ಮಾಡ್ಬೇಕಂದ್ರೆ ಇಷ್ಟು ವಿಚಾರದಲ್ಲಿ ಯಾವುದೋ ಒಂದು ಪಾಯಿಂಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರತ್ತೆ. ನಿಮ್ ಲೈಫಲ್ಲೂ ಕೂಡ ಎಸ್ ಈ ತರ ನಡೆದೋಗಿದೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಅಂತ ಅನ್ಸಿದ್ರೆ ಯಾವಾಗೋಸ್ಕರ ಯಾವ್ದಕ್ ನಡೀತು ನಿಮ್ಗೆ ಮೆನ್ಷನ್ ಮಾಡ್ಬೇಕು ಕಾಮೆಂಟ್ ಸೆಕ್ಷನ್ ಅಂತ ಹೇಳಿದ್ರೆ ಮೆನ್ಷನ್ ಮಾಡಿ, ಅನ್ಯಥಾ ಭಾವಿಸ್ಬೇಡಿ. ಯಾರು ಅಲ್ಲಿ ನಿಮ್ಮ ಪರ್ಸನಲ್ ವಿಚಾರ ಶೇರ್ ಮಾಡ್ಕೋಬೇಕಂತ ಅಲ್ಲ, ಕೆಲವರು ಹಾಕ್ತಿರ್ತಾರೆ ಏನೇನೋ, ಸೊ ಅದಕ್ಕೆ ಕೇಳಿದಷ್ಟೇ. ಒಪಿನಿಯನ್ ಏನ್ ಅನ್ಸುತ್ತೆ ಪಾಯಿಂಟ್ಗಳ ಮೇಲೆ, ಎಸ್ ಎಕ್ಸಾಕ್ಟ್ಲಿ ಕರೆಕ್ಟ್ ಅನ್ಸಿದ್ರೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕ್ ಸಿಗೋಣ. ಅದಕ್ಕೆ ನಾನು ಮುಂಚೆ ಅಗೇನ್ ಹೇಳ್ತೀನಿ, ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಮತ್ತೊಂದು ಟಾಪಿಕ್ ಸಿಗೋಣ. Thank you so much, bye.